ಮೋಹಿನಿ, ಶಾಕಿನಿ, ಡಾಕಿನಿ, ಚುಡೇಲ್, ಡಯನ್ ಈ ಒಂದು ಹೆಸರುಗಳನ್ನೆಲ್ಲ ನಮ್ಮ ಹಿರಿಯರು ನಮಗೆ ಎದುರಿಸೋಕ್ಕೆ ಹೇಳ್ತಾಯಿದ್ರು. ಏಂತಕ್ಕೆ ಅಂತ ಅಂದಾಗ, ಒಂದು ಅವ್ರ ಮಾತು ಕೇಳ್ದಿಲ್ದಾಗ್ಲೋ, ಊಟ ಮಾಡ್ದಿಲ್ದಾಗ್ಲೋ, ಅಥವಾ ಯಾವುದಾದ್ರು ಒಂದು ಗೊತ್ತಿಲ್ದಿರುವಂಥ ಜಾಗಗಳಿಗೆ ಹೋಗ್ತೀವಿ ಅನ್ನೋದಕ್ಕೆ ಅಂಥ ಜಾಗದಲ್ಲೆಲ್ಲ ಇವ್ರು ಇರ್ತಾರೆ, ಹೋಗಕ್ಕೆ ಹೋಗ್ಬೇಡಿ ಅಂತ ಹೇಳಿ ಎದುರಿಸ್ತಾಯಿದ್ರು. ಬಟ್ ನಾವು ದೊಡ್ಡವರಾದ್ಮೇಲೆ ನಮ್ಗೆ ಉಳಿಯೋ ಪ್ರಶ್ನೆ ಏನು ಅಂತಂದರೆ, ಇವೆಲ್ಲ ನಿಜಾನಾ, ಇವೆಲ್ಲ ಇದೆಯಾ ಭೂಮಿ ಮೇಲೆ ಅನ್ನೋ ಪ್ರಶ್ನೆ ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಈ ಒಂದು ನಮ್ಮ ಬ್ರಹ್ಮಾಂಡದಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅಂತ ಅಂದರೆ ನೆಗೆಟಿವ್ ಎನರ್ಜಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಮೋಹಿನಿ ಈ ಒಂದು ಎನರ್ಜಿ ಒಂದು ಮಹಿಳೆ ಸತ್ತ ಮೂವತ್ತು ವರ್ಷಗಳ ಬಳಿಕ ಮೋಹಿನಿ ಅನ್ನೋ ಒಂದು ಪವರ್ ಆ ಒಂದು ಆತ್ಮಕ್ಕೆ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಈ ತಾಂತ್ರಿಕಗಳು ಕೆಲವೊಂದು ಮಾಟಮಂತ್ರ ಮಾಡೋರು ಇರ್ತಾರೆ ನೋಡಿ, ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಈ ಅತೃಪ್ತ ಆತ್ಮಗಳು, ಆಕ್ಸಿಡೆಂಟ್ ತೀರೋಗಿರೋ ಮಹಿಳೆಯದಿರೋ ಅಥವಾ ಪ್ರೆಗ್ನೆಂಟಲ್ಲಿ ತೀರೋಗಿರೋರು, ಹಾಗೆ ಸೂಸೈಡ್ ಮಾಡಿ ತೀರೋಗಿರೋರು, ಈ ಅಲ್ದಾಡ್ತಿರುತ್ತೆ ನೋಡಿ ಆತ್ಮಗಳನ್ನೆಲ್ಲ ಹಿಡಿದು ಈ ವಿದ್ಯೆಗಳ ಮೂಲಕ ಅವ್ರಿಗೆ ಇನ್ಸ್ಟೆಂಟ್ ಪವರ್ ಕೊಟ್ಟು ಆ ಮೋಹಿನಿಗೆ ಏನೇನು ಶಕ್ತಿ ಬೇಕೋ ಆ ಶಕ್ತಿನ ತುಂಬಿ ಆ ಪವರ್ ಮೋಹಿನಿಯನ್ನ ಪಟ್ಟಕ್ಕೆ ಕುಂಡ್ರಿಸ್ತಾರೆ. ಆ ಒಂದು ಶಕ್ತಿನ ಇವರು ತಮ್ಮ ಕೆಲಸಗಳಿಗೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಶಕ್ತಿಗಳು ಎಲ್ಲೆಲ್ಲಿರ್ತವೆ? ಹಿರಿಯರು ಹೇಳ್ದಾಗೇನೆ ಹುಣಸೆ ಮರದ ಹತ್ರ, ಹಾಗೆ ಹರಿಯುವ ನದಿಗಳ ಕಡೆ, ದಟ್ಟವಾದ ಅರಣ್ಯಗಳು, ಹಾಗೆ ಪ್ರಶಾಂತವಾಗಿ ಎಲ್ಲೆಲ್ಲಿ ಜಾಗಗಳಿರ್ತೋ ಅಂಥ ಜಾಗದಲ್ಲಿ ಇವರು ವಾಸವಾಗಿರುತ್ತೆ. ಹಾಗೆ ಇವ್ರ ಸಂಚಾರ ಕೂಡ ಅಂಥ ಜಾಗಗಳಲ್ಲಿ ಇರುತ್ತೆ. ಈ ಥರ ಒಂದು ಜಾಗಗಳಲ್ಲಿ ವಯಸ್ಸಿಗೆ ಬಂದಿರೋ ಹುಡುಗರು ತುಂಬ ಹುಷಾರಾಗಿರಬೇಕು. ಯಾಕೆ ಅಂತ ಅಂದರೆ, ಆ ಒಂದು ಎನರ್ಜಿ ನಿಮಗೆ ಅಟ್ರಾಕ್ಟ್ ಆಗಿ ಬಂತು ಅಂದರೆ ಏನೇನೆಲ್ಲ ನಮಗೆ ಆಟ ಆಡಿಸುತ್ತೆ ಆಗುತ್ತೆ ಅನ್ನೋದು ತಿಳ್ಕೊಂಡ್ರೆ ಸೀರಿಯಸ್ ಆಗಿ ಭಯ ಬೀಳ್ತೀರ. ಮೋಹಿನಿ ಅನ್ನೋ ಒಂದು ಎನರ್ಜಿ ಏನಿರುತ್ತೆ, ಇದು ಅಟ್ರಾಕ್ಟ್ ಮಾಡಿದ್ಯಾ ನಮಗೆ ಅಥವಾ ನಮ್ಮ ಹತ್ರ ಇದೆ ಅನ್ನೋದು ಹೇಗೆ ತಿಳ್ಕೊಳೋದು? ಇಲ್ಲಿದೆ ನೋಡಿ. ಮೋಹಿನಿ ಅನ್ನೋ ಒಂದು ಎನರ್ಜಿ ಯಾವ ಒಬ್ಬ ಮನುಷ್ಯನ ಅಟ್ರಾಕ್ಟ್ ಆಗಿ ಬಂದಿರುತ್ತೋ ಅಥವಾ ಯಾರಾದರೂ ಮಾಡಿಸಿ ಈ ಬ್ಲ್ಯಾಕ್ ಮ್ಯಾಜಿಕ್ ಇವೆಲ್ಲ ಮಾಡಿಸಿ ಹಿಂದೆ ಬಿಟ್ಟಿರ್ತಾರೋ ಅವರಿಗೆ ಈ ಒಂದು ಸೂಕ್ಷ್ಮಗಳಿಂದ ಆ ಒಂದು ಎನರ್ಜಿ ನಮಗೆ ಅಟ್ರಾಕ್ಟ್ ಆಗಿದೆ ಅನ್ನೋದು ತಿಳ್ಕೊಳಕ್ಕೆ ಸಿಗುತ್ತೆ. ನೈಟ್ ಫಾಲ್, ಸ್ವಪ್ನಸ್ಖಲನ ಆಗುವುದು, ಹೀಟಿಂದ ನೈಟ್ ಫಾಲ್ ಆಗುತ್ತೆ ಅನ್ನೋದು ಸೈನ್ಸಲ್ಲಿ ತುಂಬ ಹೇಳ್ತಾರೆ. ಬಟ್ ಟ್ಯಾಬ್ಲೆಟ್ಸ್ಗಳು ತೊಗೊಂಡು ತಂಪಾದ ಪಾನೀಯಗಳು ಹಾಗೆ ತಂಪಾದ ಆಹಾರಗಳನ್ನೆಲ್ಲ ತಿಂದಾದ್ಮೇಲೂ ಈ ಥರ ಒಂದು ನೈಟ್ ಫಾಲು ಪದೇ ಪದೇ ಆಗ್ತಿದೆ ಅಂದರೆ ಈ ಒಂದು ಎನರ್ಜಿಯ ಆಟ ಆಗಿರುತ್ತೆ. ಒಂದು ಸತಿ, ಎರಡು ಸತಿ, ಮೂರು ಸತಿ ಅಲ್ಲದೆ ಪದೇ ಪದೇ ನೈಟ್ ಹೊತ್ತು ಸೆಕ್ಸು ಡ್ರೀಮ್ಸ್ ಬೀಳೋದು, ಅದೇ ರೀತಿ ಇವ್ರು ಇನ್ವಾಲ್ವ್ ಆಗಿರೋ ಹಾಗೇನೆ ಕನಸುಗಳು ಬೀಳ್ತಾನೆ ಇರೋದು, ಇದೆಲ್ಲ ಆ ಎನರ್ಜಿಯ ಒಂದು ಆಟ ಆಗಿರುತ್ತೆ. ಇವಿಷ್ಟೆಲ್ಲ ಆಗ್ತಿದ್ರೂ ನಮಗೇನು ಗೊತ್ತಾಗ್ದಿಲ್ಲ ಕಾರಣ, ಹೋಗ್ತಾ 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 ಆ ಒಂದು ಮನುಷ್ಯನ ಬ್ರೈನ್ನ ಮೋಹಿನಿ ಅನ್ನೋ ಒಂದು ಎನರ್ಜಿ ಪೂರಾ ಕಂಟ್ರೋಲಿಗೆ ತಗೊಳ್ತಾ ಹೋಗುತ್ತೆ. ಇವಾಗ ನೀವು ಇಷ್ಟ ಆಗಿನೋ ಅಥವಾ ಯಾರೋ ನಿಮ್ಮ ಹಿಂದೆ ಬಿಡಿಸಿನೋ ಒಂದು ಮೋಹಿನಿ ಅನ್ನೋ ಒಂದು ಎನರ್ಜಿ ಬಂದು ನಿಮ್ಮ ಹತ್ರ ಕೂತ್ಕೊಂಡ್ಬಿಟ್ಟಿದೆ. ಅವಳಿಗೆ ಆಹಾರ ಅನ್ನೋದು ಬೇಕಲ್ಲ, ಏನವಳ ಆಹಾರ? ಅದೇನೇ ಹುಡುಗರ ವೀರ್ಯ, ಸ್ಪರ್ಮ್ಸ್ ಏನಿರುತ್ತೋ ಅದೇ ಅವಳಿಗೆ ಆಹಾರ. ಈ ಥರ ಮೋಹಿನಿ ಹಿಂದೆ ಬಿದ್ದ ಹುಡುಗರು ಡೇ ಬೈ ಡೇ ವೀಕ್ ಆಗ್ತಾ ಹೋಗ್ತಾ ಇರ್ತಾರೆ. ತುಂಬಾ ಚೇಂಜಸ್ಗಳು ಕಾಣಿಸ್ತಾ ಇರುತ್ತೆ. ಒಳಗಿನಿಂದನೇ ಆ ಮೋಹಿನಿ ಅನ್ನೋ ಎನರ್ಜಿ ಅವ್ರ ಬಾಡಿನ, ಅವ್ರ ಶಕ್ತಿನ ಹೀರ್ಕೊಂಡ್ಬಿಟ್ಟಿರ್ತಾಳೆ. ಇನ್ನೂ ಕೆಲವೊಂದು ಸಿಂಪ್ಟಮ್ಸ್ಗಳಿದ್ದಾವೆ. ಏನು ಅಂತಂದರೆ, ಆ ಒಂದು ಹುಡುಗರಿಗೆ ಮದುವೆ ಅನ್ನೋದೇ ಆಗಲ್ಲ. ತುಂಬ ಸಂಬಂಧಗಳು ಬಂದ್ರೂ ಇವರೇ ಹೋಗಿ ನೋಡಿದ್ರೆ ಅವರೇ ಬಂದು ನೋಡಲಿ, ಏನೇ ಆಗಲಿ ಸೆಟ್ಟೇ ಆಗಲ್ಲ ಮದುವೆ. ಯಾಕೆ ಅಂತಂದರೆ ನಿಮ್ಮನ್ನ ಇಷ್ಟಪಟ್ಟು ಬಂದ್ಬಿಟ್ಟಿರುತ್ತೆ ನೋಡಿ ಆ ಎನರ್ಜಿ, ಅದು ನಿಮಗೆ ಗೊತ್ತಿರಲ್ಲ. ಬಟ್ ಅವಳು ಯಾವ ರೀತಿ ಇರ್ತಾಳೆ ಅಂತಂದರೆ ಒಂದು ಗಂಡ ಹೆಂಡ್ತಿ ಅನ್ನೋ ಫೀಲಲ್ಲಿ ಅಷ್ಟು ಇನ್ವಾಲ್ವ್ ಆಗಿ ಇರ್ತಾಳೆ ಅವಳು. ಇನ್ನೊಂದು ಸಿಂಪ್ಟಮ್ಸ್ ಅಂದರೆ ಲೇಸಿನೆಸ್ಸು. ಯಾವುದೇ ಕೆಲಸ ಮಾಡಿದ್ರೂ ಕೆಲಸಗಳಾಗಲ್ಲ. ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತಿದ್ರು ಕೆಲಸ ಬಿಡಿಸಿ ಮನೇಲಿ ಕುಂಡ್ರಿಸ್ತಾಳೆ. ಹಾಗೆ ಯಾವುದೇ ಕೆಲಸ ಮಾಡೋಕ್ಕೂ ಮನಸ್ಸಿರಲ್ಲ, ಫುಲ್ಲು ಲೇಸಿನೆಸ್ಸು, ಯಾವಾಗಲೂ ಮಲಗೇ ಇರಬೇಕು ಆರಾಮಾಗಿ ಮನೆಯಲ್ಲಿ. ಈ ಥರ ಒಂದು ಯಾಕೆ ಅಂತ ಅಂದರೆ ಅವಳಿಗೆ ಅವ್ರ ಗಂಡ ಈ ಥರ ತೊಂದರೆಗಳೇನೂ ಬರಬಾರ್ದು, ಆರಾಮಾಗಿ ಮಲ್ಕೊಂಡಿರಬೇಕು. ಯಾಕೆ ಅಂತಂದರೆ ಆ ಒಂದು ಪುರುಷ ಅವನು ರೆಸ್ಟ್ ಮಾಡ್ತಿರ್ಬೇಕಾದ್ರೆ ಆರಾಮಾಗಿರಬೇಕು ಅಂತ ಅವಳ ತಲೇಲಿರುತ್ತೆ. ಹಾಗೆ ಅದಕ್ಕೋಸ್ಕರನೇ ಇವನ್ನೆಲ್ಲ ಅಡ್ಡಿಯಾಗಿ ಮಾಡ್ತಾ ಇರ್ತಾಳೆ. ಇನ್ನೊಂದು, ಹೆಣ್ಣು ಮಕ್ಕಳು ಕಂಡ್ರೇ ಆಗಲ್ಲ ಇವ್ರಿಗೆ. ಸ್ವಂತ ತಾಯಿ ಕಂಡ್ರೂ ಆಗಲ್ಲ, ಕಿರಿಕಿರಿ, ಏನೋ ಒಂದು ಮನಸ್ತಾಪ, ಜಗಳಗಳು, ಮನೆಯಲ್ಲಿ ಇವರೊಂದು ಇವ್ರ ಮನೆಯವರೆಲ್ಲ ಒಂದು ಈ ಟೈಪ್ ಇರುತ್ತಾರೆ. ಇನ್ನೊಂದು, ವಾಶ್ರೂಮ್ಗೆ ಟಾಯ್ಲೆಟ್ಗೆ ಏನಾದರೂ ಹೋದರೆ ತುಂಬ ಟೈಮ್ ತೊಗೊಳೋದು, ಅಂದರೆ ಅರ್ಧ ಗಂಟೆ ನಲ್ವತ್ತು ನಿಮಿಷ ಈ ಥರ ಬರೀ ಟಾಯ್ಲೆಟಲ್ಲೇ ಕೂತ್ಕೊಳೋದು. ಇವ್ರು ಕುಂತಿರಲ್ಲ, ಅವರೊಂದು ಕೆಲಸಗಳ್ನ ಮಾಡ್ಕೊಳಕ್ಕೋಸ್ಕರ ಆ ಒಂದು ಶಕ್ತಿ ಅಲ್ಲಿ ನಿಮಗೆ ಕುಂಡ್ರಿಸಿರುತ್ತೆ, ಅಷ್ಟು ಟೈಮ್ನ ತಗೊತಾ ಇರುತ್ತೆ. ಇನ್ನೂ ಕೆಲವೊಂದು ಕೇಸ್ಗಳಲ್ಲಿ ಯಾವ ಥರ ಆಗಿದೆ ಅಂದರೆ, ಮದುವೆ ಆಗಿರೋರ್ಗೂ ಹಿಂದೆ ಬಿದ್ದುಬಿಟ್ಟಿರೋದು. ಇವರು ಅಂದ ಚಂದ ನೋಡಿನೋ ಅಥವಾ ಅವರು ಮನಸ್ಸು ಒಳ್ಳೆಯವ್ರು ಇರ್ತಾರೆ ಅಂತ ನೋಡಿನೋ ಹಿಂದೆ ಬಿದ್ದುಬಿಟ್ಟಿರುತ್ತೆ. ಹಂಡ್ರೆಡ್ ಪರ್ಸೆಂಟು ಬಿದ್ದಿರೋರಿಗೆಲ್ಲ ಆಲ್ಮೋಸ್ಟ್ ಕೇಸ್ಗಳು ಬಂದಿರೋರ್ದೆಲ್ಲ ಸಣ್ಣ ಪುಟ್ಟ ಮ್ಯಾಟ್ರುಗಳಿಗೆಲ್ಲ ಡಿವೋರ್ಸ್ ಆಗೋಗೋದು. ಈ ಥರ ಆಗಿ ತುಂಬ ಜನಗಳು ಈ ಥರ ಸಫರ್ ಪಟ್ಟಿದ್ದಾರೆ. ಈ ಒಂದು ಎನರ್ಜಿ ಹಿಂದೆ ಬಿದ್ದ ಎಷ್ಟೋ ಜನಗಳು ಆ ತಿಳ್ಕೊಂಡು ಅದರಿಂದ ಈ ತಾಂತ್ರಿಕ ಹತ್ರನೋ ಕೆಲವೊಂದು ಪೂಜೆಗಳನ್ನೆಲ್ಲ ಮಾಡಿಸಿ ದೂರ ಮಾಡಿಸಿ ಒಂದು ನಾರ್ಮಲ್ ಸ್ಟೇಜಿಗೆ ಬಂದಾದಮೇಲೆ ಅವ್ರಿಗೆ ಮದುವೆ ಆದಮೇಲೆ ಮಕ್ಕಳೇ ಆಗಿಲ್ಲ ಕೆಲವೊಬ್ರಿಗೆ. ಯಾಕೆ ಅಂತಂದರೆ ಅಷ್ಟು ಒಳಗಡೆಯಿಂದ ಹೀರ್ಬಿಟ್ಟಿರ್ತಾಳೆ. ಯಾಕೆಂದರೆ ಅವಳ ಆಹಾರನೇ ಅದಲ್ವಾ, ಹುಡುಗರ ಒಂದು ವೀರ್ಯ. ಹಾಗಾಗಿ ಮದುವೆ ಆದಮೇಲೆ ಮಕ್ಕಳಾಗಲ್ಲ. ಕೆಲವೊಂದು ಕೇಸ್ಗಳಲ್ಲಿ ಆಗಿರೋ ಪ್ರಕಾರ ಅವರ ಒಂದು ಎಕ್ಸ್ಪೀರಿಯನ್ಸು ಶೇರ್ ಮಾಡಿದಾಗ, ಈಗ ಸ್ಟಾರ್ಟಿಂಗಲ್ಲಿ ಒಂದು ಕನಸಲ್ಲಿ ಯಾರ ಜೊತೆನೋ ಒಂದು ಒಂದು ಇಂಟಿಮೇಟ್ ಆಗ್ತಿರೋದಾಗಲಿ ಈ ಥರ ಅಂತ ಕನ್ಸುಗಳು ಬೀಳ್ತಾ ಇರುತ್ತೆ. ಅದನ್ನೆಲ್ಲ ನಾರ್ಮಲಾಗಿ ಇಗ್ನೋರ್ ಮಾಡಿರ್ತಾರೆ. ಹೋಗ್ತಾ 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 ಯಾವ ಲೆವೆಲ್ಲು ಆ ಮೋಹಿನಿ ಅಟ್ರಾಕ್ಟ್ ಮಾಡ್ತಾಳೆ ಅಂತ ಅಂದರೆ, ರಿಯಲ್ ಲೈಫಲ್ಲಿ ರಿಯಾಲಿಟಿಯಾಗೇ ನಾವು ಅದು ಒಂದು ಸೆಕ್ಸ್ ಮಾಡ್ತಿದ್ದೀವಿ ಅನ್ನೋದು ಫೀಲ್ ಬರೋವರೆಗೂ ಕರ್ಕೊಂಡು ಹೋಗ್ತಾಳಂತೆ. ಅಷ್ಟು ಡೀಪಾಗಿ ಅಷ್ಟು ಕನೆಕ್ಷನ್ನು ಕೊಡ್ತಾಳಂತೆ. ಅವನಿಗೂ ಎಂಜಾಯ್ಮೆಂಟ್ ಇರುತ್ತೆ, ಅದಕ್ಕೆ ಸುಮ್ಮನಾಗ್ಬಿಟ್ಟಿರ್ತಾನ. ಈ ಥರ ಒಂದು ಕೆಲವೊಂದು ಕೇಸ್ಗಳಾಗಿ ತುಂಬ ಜನ ಹೋಗ್ಬಿಟ್ಟಿದ್ದಾರೆ. ಇದೆಲ್ಲ ತುಂಬ ದಿವಸನೂ ನಡೆಯಲ್ಲ ಆಲ್ಮೋಸ್ಟ್ ಆಲು. ಆ ಒಂದು ಅವಳದು ಆಸೆಗಳು ಏನಿದೆ ಅದೆಲ್ಲ ತೀರಿಸ್ಕೊಂಡಾದ್ಮೇಲೆ ಆ ಟೈಮ್ ನೋಡಿ ಅವ್ರನ್ನ ಕರ್ಕೊಂಬಿಡ್ತಾಳೆ. ಯಾವುದಾದ್ರೂ ಒಂದು ನೆಪದಲ್ಲಿ ಕರ್ಕೊಂಬಿಡೋದು, ಅಂದರೆ ಆಕ್ಸಿಡೆಂಟಲ್ಲಿ ತೀರೋಗೋದು, ಇಲ್ಲ ಸೂಸೈಡ್ ಮಾಡ್ಕೊಳೋದು, ಯಾವುದೋ ಒಂದು ವಿಚಾರಗಳಲ್ಲಿ ಮಾಡಿ ಎಳ್ಕೊಂಬಿಡ್ತಾಳೆ ಅವ್ರ ಹತ್ರಕ್ಕೆ. ಇದು ಮೋಹಿನಿಯ ಒಂದು ಎನರ್ಜಿಯ ಒಂದು ಶಕ್ತಿಗಳಾಗಲಿ, ಅವಳ ಹಿಂದೆ ಬಿದ್ದರೆ ಆಗೋ ಸಿಂಪ್ಟಮ್ಸ್ಗಳು ಇವೆಲ್ಲ ಆಗಿರುತ್ತೆ. ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಇಂಥ ಒಂದು ಎನರ್ಜಿಗಳು ಸಿಂಪ್ಟಮ್ಸ್ಗಳು ನಮಗೆ ತಿಳಿದಾಗ ಅದಕ್ಕೆ ಬೇಕಾದಂತಹ ನಾವು ಏನೇನು ಮಾಡಬೇಕು, ಅವನ್ನ ಪೂಜೆಗಳಾಗಲಿ ಮತ್ತೊಂದಾಗಲಿ ಯಾವ ಎಲ್ಲಿ ಹೋಗಿ ಅವನ್ನೆಲ್ಲ ಪರಿಹಾರ ಮಾಡ್ಕೊಬೇಕು, ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಆ ಟೈಮ್ ಬಂದಾಗ ಅವ್ರೇನು ಮಾಡಬೇಕೋ ಅದನ್ನು ಮಾಡ್ಕೊಂಬಿಡ್ತಾರೆ. ಇನ್ನೂ ಕೇಳ್ಬೋದು, ಕೆಲವೊಬ್ರು ಪ್ರಶ್ನೆಗಳು ಕೇಳ್ತಾರೆ, ಈ ಒಂದು ಎನರ್ಜಿ ಇರುತ್ತೆ ನಮಗೆ ಗೊತ್ತಿರಲ್ಲ, ನಾವು ದೇವಸ್ಥಾನಗಳಿಗಾಗಲಿ ಅವೆಲ್ಲ ಹೋಗಿ ಪೂಜೆ ಮಾಡಿಸ್ತಿರ್ತೀವಿ, ಆವಾಗ ಅಲ್ಲೆಲ್ಲ ಬರಲ್ಲ ಅಲ್ವಾ ನೆಗೆಟಿವ್ ಎನರ್ಜಿಗಳು? ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಏನಕ್ಕೆ ಅಂತಂದರೆ ನಾಳೆ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಿದ್ದೀರಿ ಅಂತ ನನ್ನ ಮೈಂಡಿಗೆ ಗೊತ್ತಿರುತ್ತೆ. ಅವಳು ಮೈಂಡು ಪೂರ್ತಿ ಕಂಟ್ರೋಲ್ ಇಟ್ಕೊಂಡಾಗ ಆಲ್ಮೋಸ್ಟ್ ಆಲು ದೇವಸ್ಥಾನಗಳ ಹತ್ರ ಹೋಗೋಕೆ ಬಿಡಲ್ಲ. ಏನೋ ನಿಮಗೊಂದು ಲೇಸಿನೆಸ್ಸು, ಏ ನಾಳೆ ಹೋಗೋಣ ಬಿಡು, ಮಾ ನಾಡಿದ್ದು ಹೋಗೋಣ ಬಿಡು ಅನ್ನೋ ರೀತಿ ಪೂರ್ತಿ ಇದು ಮಾಡೋದು. ಮತ್ತು ಹಂಗೂ ಏನೋ ಮನ್ಸು ಮಾಡಿ ಹೋದ್ರಿ ಅಂತಂದರೆ ಅವಳಿಗೆ ಗೊತ್ತಿರುತ್ತೆ ನೀನು ಹೋಗ್ತಿದ್ಯಾ ಅಂತ. ಅವಳು ನಿಮ್ಮ ಮನೆಯಲ್ಲೇ ಉಳ್ಕೊಂಡಿರ್ತಾಳೆ, ನೀನು ಮಾತ್ರ ಹೋಗಿ ಬರ್ತೀಯ. ಮತ್ತು ಅದನ್ನ ಪವರ್ಗಳು ಏನಿರುತ್ತೆ ಅದೆಲ್ಲ ಡೌನ್ ಆಗ್ತಿದ್ದಂಗೆ ಮತ್ತೆ ಅಟ್ರಾಕ್ಟ್. ನಮ್ಮ ಹಿರಿಯರು ಯಾವುದೇ ಕಾರಣಗಳಾಗಲಿ ಏನೇ ಮತ್ತೊಂದಾಗಲಿ ನಮ್ಗೆ ವಿಚಾರಗಳು ಹೇಳ್ತಿದ್ರು ಅಂದರೆ ಅದರಿಂದ ಬಲವಾದ ಒಂದು ಕಾರಣಗಳು ಇರೋ ರೀಸನ್ಗೇ ಅವರು ಹೇಳ್ತಿದ್ದಿದ್ದು. ಅವ್ರ ಮಾತುಗಳು ವಯಸ್ಸಿಗೆ ಬಂದಾಗ ನಾವು ತಿಳ್ಕೊಂಡಾಗ ಅದು ನಿಜ ಅಂತ ಅನಿಸುತ್ತೆ. ಅದನ್ನೆಲ್ಲ ನಾವು ಪಾಲನೆ ಮಾಡಲೇಬೇಕು ಅನಿಸುತ್ತೆ. ಮೋಹಿನಿಯ ಎನರ್ಜಿ ಬಗ್ಗೆ ತಿಳ್ಕೊಂಡಾದ್ಮೇಲೆ ಈ ಒಂದು ಸೈಕ್ ಎನರ್ಜಿ ಬಗ್ಗೆ ತಿಳ್ಕೊಳ್ಲಿಲ್ಲ ಅಂದರೆ ಈ ಒಂದು ವಿಡಿಯೋ ಫುಲ್ಫಿಲ್ ಆಗಲ್ಲ. ಅದೇ ರಕ್ತ ಪಿಶಾಚಿ.
ಈ ಒಂದು ಎನರ್ಜಿ ಹೆಸರಲ್ಲೇ ಇದೆ ಅಲ್ವಾ, ರಕ್ತ ಪಿಶಾಚಿ ಅಂತ ಹೇಳಿ. ರಕ್ತ ಅಂದರೆ ಈ ಒಂದು ಎನರ್ಜಿಗೆ ತುಂಬಾ ಇಷ್ಟ. ಯಾವ ಒಬ್ಬ ಮನುಷ್ಯನಿಂದ ಇದು ಬಂದಿರುತ್ತೋ, ಹಾಗೆ ಬಂದಿರುತ್ತೋ ಅಥವಾ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಕಳಿಸಿರ್ತಾರೋ, ಆ ಒಂದು ವ್ಯಕ್ತಿ ಏನಾದರೂ ಆಗಲಿ, ಏನೇ ವಿಷಯ ಆಗಲಿ, ಡೈಲಿ ಒಂದು ಗಾಯ ಅನ್ನೋದು ಆಗೇ ಆಗಬೇಕು. ಅಂದರೆ ಏನು ಸ್ಕ್ರ್ಯಾಚಸ್ ಆಗಲಿ, ಮತ್ತೊಂದು ಆಕ್ಸಿಡೆಂಟ್ ಆಗಲಿ, ಏನಾದರೂ ಒಂದು ಆಗಬೇಕು. ಅವರು ರಕ್ತ ಕಾಣಲೇಬೇಕು ಡೈಲಿ. ಆ ರಕ್ತನ ಈ ರಕ್ತ ಪಿಶಾಚಿ ಸೇವಿಸಬೇಕು. ಈ ಥರ ಒಂದು ಭಯಾನಕ ಎನರ್ಜಿ ಇದು. ಅವರು ಎಷ್ಟೊಂದು ಕೇಸ್ಗಳಲ್ಲಿ ಯಾವ್ಯಾವ ರೀತಿ ಆಗಿದೆ ಅಂತಂದರೆ, ಫೈನಲ್ ಸ್ಟೇಜ್ವರೆಗೂ ಹೋಗಿ ಬದುಕು ಬಂದಿರೋರು ತುಂಬ ಜನ ಕಮ್ಮಿ ಇದ್ದಾರೆ. ಅಷ್ಟು ಲೆವೆಲ್ ಭಯಾನಕ ಇರುತ್ತೆ ಇದು. ಯಾರು ಆಲ್ಮೋಸ್ಟ್ ಅಲ್ಲಿ ಯಾರು ಮಾಡಿಸಿ ಬಂದಿರೋದ್ರಿಂದನೇ ಇದು ಜಾಸ್ತಿ ಬರೋದು. ಏನಾದರೂ ಒಂದಾಗಲಿ ಡೈಲಿ ಒಂಚೂರು ಇವ್ರಿಗೆ ರಕ್ತ ಅನ್ನೋದು ಇವ್ರ ಬಾಡಿಯಿಂದ ಆಚೆ ಬರಲೇಬೇಕು. ಏನಕ್ಕೆ ಅಂತಂದರೆ ಅವಳು ಸೇವಿಸ್ಬೇಕು, ಅದು ಶಕ್ತಿ ತೊಗೊಳ್ಬೇಕು. ಲಾಸ್ಟ್ವರೆಗೂ ಆಗಿ ಅದನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡು ಡಮಾರ್ ಮಾಡೋದು. ಆ ಥರ ಒಂದು ಭಯಾನಕ ಶಕ್ತಿ ಇದು. ಈ ಥರ ಒಂದು ಎನರ್ಜಿಗಳ ಬಗ್ಗೆ ಎಲ್ಲ ತಿಳ್ಕೊಂಡಾದ್ಮೇಲೆ ನಮಗೆ ತಿಳಿಯೋದೊಂದು ವಿಷಯ ಏನು ಅಂತಂದರೆ, ಇವಾಗಿರೋ ಯಂಗ್ ಜನ್ರೇಷನ್ಸ್ ಹುಡುಗರು ಯಾವುದೋ ಒಂದು ಎಂಜಾಯ್ಮೆಂಟ್ಗಾಗ್ಲಿನೋ ಏನೋ ಅಡ್ವೆಂಚರ್ಗೆ ಅಂತ ಅಂತನೋ ಯಾವುದಾದ್ರು ಗೊತ್ತಿಲ್ದಿದ್ದ ಪ್ಲೇಸ್ಗಳಿಗೆಲ್ಲ ಹೋಗಿ ಏನೇನೋ ಮಾಡೋಕೆ ಹೋಗಿ ಏನೇನೋ ಮಾಡ್ತಾರೆ. ಹಾಗೆ ಈ ಬ್ಲಾಗ್ಸ್ಗಳಂತೆ ಮತ್ತೊಂದಂತೆ ಅಂತ ಹೇಳ್ಬಿಟ್ಟು ಕಂಟೆಂಟ್ಗೋಸ್ಕರ ಗೊತ್ತಿಲ್ದಿದ್ದು ಅಬಾಂಡೆಂಟ್ ಹೌಸ್ಗಳಿಗೆ ಜಾಗಗಳಿಗೆಲ್ಲ ಹೋಗಿ ಹೋಗೋದು ಹೋಗಿ ಏನೋ ಮಾಡ್ಕೊಂಡು ಬಂದ್ಬಿಡ್ತಾರೆ. ಬಟ್ ಈ ಥರ ಒಂದು ಅತೃಪ್ತ ಆತ್ಮಗಳು ಏನಾರು ಹಿಂದೆ ಬಿತ್ತು ಅಂತಂದರೆ ಅವ್ರಿಗೂ ತೊಂದರೆ ಆಗಿರುತ್ತೆ, ಹಾಗೆ ಅವ್ರ ಫ್ಯಾಮಿಲಿಗೂ ತೊಂದರೆ ಆಗಿರುತ್ತೆ. ಇದರಿಂದ ಆದಷ್ಟು ದೂರ ಇರಿ. ಇರೋದು ಎರಡೇ ಆಪ್ಷನು ನಮಗೆ ಭೂಮಿ ಮೇಲೆ. ಯಾವುದು ಅಂತಂದರೆ ಒಂದು ದೈವಶಕ್ತಿ, ಇನ್ನೊಂದು ದುಷ್ಟಶಕ್ತಿ. ನಾವು ದೇವ್ರು ನಂಬಲ್ಲ, ಏ ನಮಗಾಗಲ್ಲ ಅನ್ನೋದು ಬಿಟ್ಟರೆ ದೈವಶಕ್ತಿ ಕಡೆ ನಾವು ಹೋಗಲಿಲ್ಲ ಅಂತಂದರೆ ದುಷ್ಟಶಕ್ತಿಗಳು ಹತ್ರ ಆಗ್ತೀವಿ. ಈಗ ಎರಡರಲ್ಲೊಂದು, ಈಗ ಇರೋದೇ ಎರಡರಲ್ಲೊಂದು ಆಪ್ಷನಲ್ಲಿ ನಾವು ಇಲ್ಲ ಒಂದಕ್ಕೆ ಹತ್ರ ಆಗಬೇಕು, ಇಲ್ಲ ಇನ್ನೊಂದಕ್ಕೆ ಹತ್ರ ಆಗಬೇಕು. ಇದಕ್ಕೆ ಹತ್ರ ಆದರೆ ಇವ್ರು ದೂರ ಹೋಗ್ತಾರೆ, ಇವ್ರಿಗೆ ಹತ್ರ ಆದರೆ ಇವ್ರು ದೂರ ಹೋಗ್ತಾರೆ. ಆಪ್ಷನ್ನು ನಿಮ್ಮಲ್ಲೇ ಇದೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಕೊನೆಯದಾಗಿ ಮೋರ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾರರು, ಮಿಸ್ಟೀರಿಯಸ್ಸು ಹಾಗೆ ಸೈಕ್ ಆಗಿರುವಂತಹ ಮರ್ಡರ್ ಕೇಸ್ಗಳು, ಅದ್ರ ಮೇಲೆ ಡಾಕ್ಯುಮೆಂಟ್ರಿ ವೀಡಿಯೋಸ್ಗಳು ನಿಮ್ಮ ಮುಂದೆ ತರ್ತೀನಿ. ಗೋವಾದಲ್ಲಿ ಇರುವಂತಹ ಹಾಂಟೆಡ್ ಹೋಟೆಲ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಈ ಒಂದು ವಿಡಿಯೋನ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿರಿಸಿ. Thank you.